ಇನ್ನು ಹಿಂದೆ ಹಿಂದೆ ಹಿಂದೆ.
ಈ ಪ್ರಚಾರ ಸಮಿತಿ ಎಲ್ರಿಗೂ ಒಳ್ಳೇದಾಗಬೇಕು. ಜಿಲ್ಲಾ ಅಧ್ಯಕ್ಷರು, ಪ್ರಚಾರ ಸಮಿತಿ ಅಧ್ಯಕ್ಷರು ಕೂಡ ಗಂಭೀರವಾಗಿ ಕೆಲಸ ಮಾಡಬೇಕು. Thank you.
ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ ಆಯ್ತು ಸರ್.
ನನಗೆ ಈ ರಾಜ್ಯ ಪ್ರಚಾರ ಸಮಿತಿಯ ಉಪಾಧ್ಯಕ್ಷರಾಗಿ ನಾನು ನೇಮಕ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷನ ಇದೇ ವೇದಿಕೆಯಲ್ಲಿ ಮಾನ್ಯ DK Shivakumar ಅವರು, ಮಾನ್ಯ ಮುಖ್ಯಮಂತ್ರಿಗಳು ಸೇರ್ಕೊಂಡಾಗ ಸಾಮಾನ್ಯವಾಗಿ ಸೇರ್ಪಡೆ ಆದ ಭಾರಿ ವರ್ಷಗಳು ಬೇಕು ಪಕ್ಷದಲ್ಲಿ ಏನಾದರೂ ಜವಾಬ್ದಾರಿ ಕೊಡಬೇಕು ಅಂತಂತ ಹೇಳಿದ್ರೆ. ಅವತ್ತು ಮಾನ್ಯ ವಿಜಯ್ ಕುಮಾರ್ ಅವರು, ಮೂರ್ತಿ ಅವರು ಇದ್ದಂತಹ ಸಂದರ್ಭದಲ್ಲಿ ನನ್ನನ್ನು ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ DK Shivakumar ಅವರು ಭಾರಿ ಪ್ರೀತಿಯಿಂದ, ನೀನು ಒರಿಜಿನಲ್ ಕಾಂಗ್ರೆಸ್ ಅಪ್ಪ, ನೀನ್ಯಾಕೆ ಬೇರೆ ಇದೆಯಾ ಅಂತ ಹೇಳಿ ನನ್ನ ಅಭಿಮಾನವಾಗಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡ್ರು. 76ರಲ್ಲೇ ನಾನು ಫಸ್ಟ್ ಟೈಮು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಸದಸ್ಯನಾಗಿದ್ದಂಥದ್ದು. ಆಮೇಲೆ 78ರಲ್ಲಿ ಅದೇ ಪಕ್ಷದಿಂದ ತಾಲೂಕು ಬೋರ್ಡ್ ಮೆಂಬರ್ ಆಗಿ, 85ರಲ್ಲಿ MLA ಆಗಿ, 5 ಸಾರಿ ವಿಧಾನಸಭೆಗೆ ಕಾಂಗ್ರೆಸ್ ಪಕ್ಷದಿಂದನೇ ಸ್ಪರ್ಧೆ ಮಾಡಿ, ಇವೆಲ್ಲವನ್ನೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟಂತ ಕೊಡುಗೆಗಳು. 99ರಲ್ಲಿ ಮಾನ್ಯ ಮುಖ್ಯಮಂತ್ರಿ SM ಕೃಷ್ಣರವರು ನಾವು ಗೆದ್ದಾಗ ನಾವು ಯೋಚನೆ ಮಾಡ್ತಾ ನಿಂತಿದ್ದವ್ರ ಮನೆ ಮುಂದೆ, ನಾಳೆ ಅವ್ರ ಮಂತ್ರಿ ಮಾಡ್ತಾರೆ, ಇವ್ರ ಮಂತ್ರಿ ಮಾಡ್ತಾರೆ ಅಂತ ಕನಸಲ್ಲೂ ನಾವು ಎಣಿಸಿರ್ಲಿಲ್ಲ. ಅದು ರಾತ್ರಿ 10 ಗಂಟೆಗೆ ನೀವು ಮಂತ್ರಿಯಾಗಿ ಪ್ರಮಾಣ ಸ್ವೀಕಾರ ಮಾಡಬೇಕು ಬೆಳಗ್ಗೆ ಅಂತಂದಾಗ, ಹೋಗಿ ನಾವು ಅದು ಬೆಳಗ್ಗೆ ಪ್ರಮಾಣ ಸ್ವೀಕಾರ ಮಾಡಿ ಅವರ ಮಂತ್ರಿಮಂಡಲದಲ್ಲಿ 5 ಖಾತೆಗಳನ್ನ ಅನುಭವಿಸಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಕೆಲಸವನ್ನು ಕೂಡ ಮಾಡಿದಂಥದ್ದು. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ಸಕ್ರಿಯ ಸದಸ್ಯನಾಗಿ ಗುರುತಿಸ್ಕೊಂಡು ಕೆಲಸ ಮಾಡಿದ್ರೆ, ಈಗ ಬಂದಾಗ ನಮ್ಮ ಲಾ ಪ್ರೊಫೆಸರ್ ಹೇಳ್ತಾ ಇದ್ರು, ಸಿದ್ದರಾಜು ಕಸ ಗುಡಿಸುವಾಗ ನೋಡಿ ಕಾಂಗ್ರೆಸ್ ಕಾರ್ಯಕರ್ತ ಕಸ ಗುಡಿಸ್ತಾ ಇದ್ದಾನೆ ಅಂತ ಹೇಳಿ. ಕಸ ಗುಡಿಸೋದ್ರಿಂದ ಶುರು ಮಾಡಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತಿದ್ರೂ ಒಂದು ಒಳ್ಳೆ ಸ್ಥಾನ ಸಿಗ್ತದೆ ಅನ್ನೋದಕ್ಕೆ ನಮ್ಮಂತವರು ಅನೇಕ ಉದಾಹರಣೆಗಳು ಬಾರಿ ಇವೆ. ಹಾಗಾಗಿ ಇಲ್ಲಿ ದೊಡ್ಡ ಸಂಖ್ಯೆನಲ್ಲೇ ಬಂದಿದ್ರಿ, ಪ್ರಚಾರ ಸಮಿತಿಯ ಈ ಸಭೆಗೆ ದೊಡ್ಡ ಸಂಖ್ಯೆನಲ್ಲೇ ತಾವೆಲ್ಲ ಬಂದಿದ್ರಿ. ಇನ್ನೂ ಕೂಡ ಬರಬೇಕಾಗಿತ್ತು. ಕೋರಂ ಪ್ರಕಾರವಾಗಿ ಇನ್ನು ಸಭೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕು ಅನ್ನೋದನ್ನ ಮಾನ್ಯ ಅಧ್ಯಕ್ಷರು ಪ್ರಸ್ತಾಪ ಮಾಡಿದ್ದಾರೆ. ಮುಂದಿನ ಸಾರಿಗೆ ಸಭೆ ತಗೊಳ್ಳುವಾಗ ಪೂರ್ಣ ಪ್ರಮಾಣದಲ್ಲಿ ಏನೋ ಒಂದು 10-20% ಇಲ್ಲ ಅಂತಂದ್ರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಈ ರೀತಿಯಲ್ಲಿ ತಾವು ಮಾಡ್ತೀರಿ ಅಂತ ಒಂದು ವಿಶ್ವಾಸವನ್ನ ನಾನು ಇಟ್ಕೊಂಡಿದ್ದೀನಿ. ಈಗಾಗಲೇ ನನಗೆ ಮೈಸೂರು ಗ್ರಾಮಾಂತರ, ಮೈಸೂರು ನಗರ, ರಾಮನಗರ, ಮಂಡ್ಯ ಮತ್ತು ಚಾಮರಾಜ ಜಿಲ್ಲೆಗಳ ಉಸ್ತುವಾರಿಯನ್ನು ಕೊಟ್ಟು ಇದನ್ನ ಮಾಡಬೇಕು ಅಂತೇಳಿ ಜವಾಬ್ದಾರಿಯನ್ನು ಕೊಡ್ತಾರೆ. ಮಾಡುವಾಗ ನಾನು ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರು 85ರಲ್ಲಿ ಪಕ್ಕಪಕ್ಕದ ರೂಮ್ನವರು. ಅವರ ಅಭಿಮಾನದಿಂದ ಅವರು ಮಾನ್ಯ DK Shivakumar ಅಂತ ಹೇಳಿದ್ರಂತೆ, ಶಿವಣ್ಣವ್ರನ್ನು ಕೂಡ ಉಪಾಧ್ಯಕ್ಷರು ಮಾಡ್ಕೊಡ್ಬೇಕು ಅಂತ ಹೇಳಿ, ಮೊದಲು ಮಾಡ್ಕೊಳಪ್ಪ ಶಿವಣ್ಣ, ಬಿಡ್ಬೇಡ ಅಂತ ಹೇಳಿ ಅವ್ರು ಜವಾಬ್ದಾರಿ ಕೊಟ್ಟು ಇವತ್ತು ಪ್ರಚಾರ ಸಮಿತಿ ಉಪಾಧ್ಯಕ್ಷನಾಗಿ ಇವತ್ತು ಪ್ರಥಮವಾಗಿ ಮೈಸೂರು ಜಿಲ್ಲೆಯ ಈ ಗ್ರಾಮಾಂತರ ಸಭೆಗೆ ಇವತ್ತು ಬಂದಿದ್ವಿ. ಈಗಾಗಲೇ ರವಿಯವರು ಹೇಳಿದಾಗೆ ಅವರು ಒಂದು ಸಭೆ ಮಾಡಿ ಪಟ್ಟಿ ತಯಾರು ಮಾಡಿದ್ರು. ನಾನು ಕೂಡ ಅವತ್ತು ಕೆಲವು ಮಾರ್ಗದರ್ಶನಗಳು ಕೊಟ್ಟೆ, ಜನದರ್ಶಿನಿ ಅತಿಥಿ ಗೃಹದಲ್ಲಿ ಕೂರಿಸ್ಕೊಂಡು. ಹಾಗಾಗಿ ಈಗ ಉದ್ದೇಶಗಳು ಏನು ಅಂತ ಹೇಳಿದ್ರೆ, ಈಗಾಗಲೇ ರಾಜ್ಯ ಮಟ್ಟದಲ್ಲಿ 4-5 ಸಭೆಗಳನ್ನ ಮಾಡಿದ್ದೀವಿ. ಆ ಸಭೆಯಲ್ಲಿ ಸುಮಾರು ಎಲ್ಲಾ ಮಾಜಿ ಮಂತ್ರಿಗಳೆಲ್ಲ ಸಭೆಯಲ್ಲಿ ಉಪಾಧ್ಯಕ್ಷಗಳಾಗಿದ್ದಾರೆ. ವಿನಯ್ ಕುಮಾರ್ ಸೊರಕೆ ಅವರು ಅಧ್ಯಕ್ಷರಾಗಿ. ಮೊದಲು ತಮಗೆಲ್ಲ ಅನೇಕ ಗೊತ್ತಿದೆ, ಮೊದಲು ಚುನಾವಣಾ ಪ್ರಚಾರ ಸಮಿತಿ ಅಂತ ಇದ್ದಿದ್ದು, ಚುನಾವಣಾ ಪ್ರಚಾರ ಸಮಿತಿ ಅಂತೇಳಿ. ಆದ್ರೆ ಇದು ನಿರಂತರವಾಗಿರ್ಬೇಕು, ಸಕ್ರಿಯವಾಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಆ ಪ್ರಚಾರ ಸಮಿತಿ ಅಂತ ಅನ್ನೋದನ್ನ ಬದಲಾವಣೆ ಮಾಡಿ ಇವತ್ತು ತುಂಬಾ ಕಾರ್ಯೋನ್ಮುಖರಾಗಿದ್ದಾರೆ.
ಉಪಾಧ್ಯಕ್ಷ ಜಡ್ತಲೆ ಮಂಜಣ್ಣವರು, DCC general secretary admin Shivaprasad, ಮತ್ತೆ ತಾಲೂಕು ಸಮಿತಿ ಎಲ್ಲ ಫೋನ್ ಇಡಬೇಕು, ಫೋನ್ ಇಡಬೇಕು.
ಫೋನ್ ಇಡೋಣ, ಕಾರ್ಯಕಾರಿಣಿ ಇದು ಫೋನ್ ಇಟ್ಟು.
ನಾವು ಬೆಳಗ್ಗೆ ಇಲ್ಲಿ ಬಂದ ತಕ್ಷಣ ಸೈಲೆಂಟ್ ಆಗ್ತೀವಿ, ಸೈಲೆಂಟ್ ಆಗಿರ್ಬೇಕು ದಯವಿಟ್ಟು. ನಾನು ಪ್ರಚಾರ ಸಮಿತಿಯವರು ಬೇರೆಯವರಿಗೆ ಮಾದರಿ ಆಗಿರ್ಬೇಕು. ನಾನು ಒಂದೆರಡು ಮೂರು ವಿಚಾರಗಳನ್ನ ನಾನು ದೇಶದ ಭಾಷಣ ಮಾಡಕ್ ಹೋಗಲ್ಲ. ಪ್ರಚಾರ ಸಮಿತಿ ಏನ್ ಮಾಡ್ಬೇಕು, ಯಾಕೆ ಇಂಪಾರ್ಟೆಂಟ್ ಇದೆ, ನೀವ್ ಹೆಂಗೆ ಲೀಡರ್ಗಳಾಗ್ಬೋದು, ಇದ್ರ ಮೂಲಕ ನಿಮ್ ನಿಮ್ ತಾಲೂಕಿನಲ್ಲಿ ಇಡೀ ತಾಲೂಕಿನ ಗಮನ ಸೆಳೆಯುವಂತ ಕೆಲಸಗಳನ್ನ ಹೆಂಗ್ ಮಾಡ್ಬೋದು ಅಂತ ನನ್ನ ಅನುಭವ ಇದೆ, ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ಮೋಸ್ಟ್ಲಿ ಈ ಜಿಲ್ಲೆಯಲ್ಲಿ 20 ವರ್ಷಗಳ ಕಾಲ ಪಾರ್ಟಿಲಿ ಕೆಲಸ, ಒಂದೇ ಪಾರ್ಟಿಲಿ ಇಷ್ಟು ಲಾಂಗ್ ಸ್ಟ್ಯಾಂಡ್ ನಾವು ಕೆಲಸ ಮಾಡೋದ್ರಿಂದ ನಾವು ಅನುಭವಗಳನ್ನ ನೀವು ಹೇಳಿದ್ರೆ ಅದನ್ನ ಸರಿಪಡಿಸ್ಕೊಳ್ಳಿ, ಅದನ್ನ ಆ ಪ್ಲಾನ್ ಅನ್ನ ನೀವು ತಲೆಗೆ ಹಾಕೊಳ್ಳಿ. ಮತ್ತೆ ನಿಮ್ಮ ಡೆವಲಪ್ಮೆಂಟ್, ಪೊಲಿಟಿಕಲ್ ಡೆವಲಪ್ಮೆಂಟ್ ಇಂದ ನಿಮ್ಗೆ ಅನುಕೂಲವೇ ಇಲ್ಲ, ನನಗೇನು ಅನುಕೂಲ ಇಲ್ಲ, ಮತ್ತೆ ಪಾರ್ಟಿಗೂ ಕೂಡ. ಕೆಲವರೆಲ್ಲ ನೀವು ತಿಳ್ಕೊಂಡ್ರಾಗೆ ನಿಮ್ಮಿಂದ ಏನೋ ಕಾಂಗ್ರೆಸ್ ಅನುಕೂಲ ಆಗುತ್ತೆ ಅನ್ನೋದನ್ನ ಅದನ್ನ ತಲೆ ಇಟ್ಕೊಳ್ಕೋಬೇಡಿ. ನೀವೇನಾದ್ರು ಮಾಡಿದಾಗ ನಿಮ್ಗೆ ಅನುಕೂಲ ಆದ್ಮೇಲೆ ಪಾರ್ಟಿಗೆ ಹೆಲ್ಪ್ ಆಗುತ್ತೆ. ಅದರಿಂದ ನೀವೊಂದು ಡಿಸೈಡ್ ಮಾಡಬೇಕು, ಪ್ರಚಾರ ಸಮಿತಿಗಿಂತ KPCC ಒಳಗಡೆ ಇನ್ನೊಂದು ಸಬ್ ಕಮಿಟಿ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲವನ್ನೂ ನಿಮ್ಗೆ ನಮ್ಗೆಲ್ಲ ಲಿಮಿಟ್ಸ್ ಇರ್ತವೆ. SC ಘಟಕ ಲಿಮಿಟ್ಸ್, ST ಘಟಕ ಲಿಮಿಟ್ಸ್, ವಿದ್ಯಾರ್ಥಿ ಕಾಂಗ್ರೆಸ್ ಲಿಮಿಟ್ಸ್. ನಿಮ್ಗೆ ಪಾರ್ಟಿ ಒಳಗಡೆ there is no limit.
ನೀವೇನ್ ನಾನು ಏನಾದ್ರು ಮಾಡ್ಬೇಕು ಅಂದ್ರೆ ಕೆಪಿಸಿಸಿ ಹೇಳ್ಬೇಕು. ನೀವು ಪ್ರಚಾರ ಸಮಿತಿಗೆ ಸಂಬಂಧಪಟ್ಟಂತ ನಿರ್ಧಾರಗಳನ್ನ ತಗೋಬೇಕು ಅಂತಂದ್ರೆ ನೀವು ಯಾವ ಸರಿಯಾದ ನಿರ್ಧಾರಗಳನ್ನ ತಗೋಬಹುದು. ಅದರಿಂದ ಪ್ರಚಾರ ಸಮಿತಿಲಿ ನಾನು ನಿಮ್ಗೆ ಕೆಲವು ಸೀರಿಯಸ್ ವಿಚಾರಗಳನ್ನ ಹೇಳ್ತೀನಿ, ನೀವು ನೋಟ್ ಮಾಡ್ಕೋಬೇಕು. ನಾನು ಮತ್ತೆ ಇದನ್ನ ರಿಪೀಟ್ ಮಾಡಲ್ಲ, ಅದು ಒಂದು. ಮತ್ತೆ ಎರಡನೇದು, ನೀವೇನಾದ್ರು ನಾವ್ ಹೇಳೋ ವಿಚಾರಗಳನ್ನ ನೀವು ಅದನ್ನ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂತಂದ್ರೆ ಪ್ರಚಾರ ಸಮಿತಿಲಿ ನೀವು ಈ ದೇಶದಲ್ಲಿ 100 ವರ್ಷ ಇದ್ರೂ ಕೂಡ ನೀವೇನು ಮಾಡಕ್ಕಾಗಿಲ್ಲ. ಪ್ರಚಾರ ಸಮಿತಿಯಿಂದ ಬಿಟ್ಟು ಊರಲ್ಲಿ ಹೊಲದಲ್ಲಿ ಕೆಲಸ ಮಾಡೋದು ಬೆಟ್ರು, ಅಥವಾ ನೀವು ಬೇರೆ ಯಾವ್ದಾದ್ರು ವೃತ್ತಿ ಮಾಡೋದು ಬೆಟ್ರು. ಇದನ್ನ ಸೀರಿಯಸ್ ಆಗಿ ತಗೊಂಡ್ರೆ MLA ಅವರು ಸಮೇತ ಅಥವಾ ಅಲ್ಲಿ ಮಂತ್ರಿನೂ ಕೂಡ ಸಮೇತ ನಿಮ್ಮ ಹತ್ರ ಏನ್ ಮಾಡ್ಬೇಕಪ್ಪ ನೆಕ್ಸ್ಟ್ ನನ್ನ ತಾಲೂಕಲ್ಲಿ ನಾನೀಗ ಸಪೋಸ್ KR ನಗರದಲ್ಲಿ 450 ಕೋಟಿ ಘೋಷಣೆ ಆಯ್ತು. KR ನಗರದವ್ರು ಯಾರಿದ್ದೀರಿ? 450 ಕೋಟಿ. HD ಕೋಟೆ ಅವರು ಯಾರಿದ್ದೀರಿ? ಇಲ್ಲಿವರೆಗೆ 700 ಕೋಟಿ ಚಿಲ್ಲರೆ HD ಕೋಟೆ ಬಂದಿದೆ. ನಮ್ಮ ಪ್ರಿಯಾಪಟ್ಟಣಕ್ಕೂ ಸುಮಾರು 500 ಕೋಟಿ ಚಿಲ್ಲರೆ ಈಗ ಸರ್ಕಾರ ಘೋಷಣೆ ಮಾಡಿದೆ. ಇದನ್ನ MLA ಅವರು ಅಲ್ಲಿ MLA ಬೆಳಗ್ಗೆ ಎದ್ದು ನಿಂತ್ಕೊಂಡು ನಾನು 500 ಕೋಟಿ ತಂದಿದ್ದೀನಿ, 400 ಕೋಟಿ ತಂದಿದ್ದೀನಿ ಅಂತ ಹೇಳಕ್ಕಾಗಿಲ್ಲ. ಅದನ್ನ ಅವ್ರು ಆ ಕೆಲಸ ಮಾಡಕ್ಕಾಗಿಲ್ಲ. ಪ್ರಚಾರ ಸಮಿತಿ ಎಕ್ಸಾಂಪಲ್ ಪ್ರಿಯಾಪಟ್ಟಣದಲ್ಲಿ 700 ಕೋಟಿ ಡಿಕ್ಲೇರ್ ಆಗಿದೆ. ಪ್ರಚಾರ ಸಮಿತಿ ಏನ್ ಮಾಡ್ಬೋದು? ಏನ್ ಮಾಡ್ಬೋದು ಹೇಳಿ?
ಇನ್ನು ಜನಗಳು
ಹೆಂಗ್ ಜನಗಳು ತಿಳಿಸ್ತೀರಿ? ಏನ್ ಫೋನ್ ಮಾಡಿ ಹೇಳಕ್ಕಾಗುತ್ತಾ? ಮನೆ ಮನೆಗೆ ಹೋಗಕ್ಕಾಗುತ್ತಾ? ಹೆಂಗ್ 700 ಕೋಟಿ ಪ್ರಿಯಾಪಟ್ಟಣ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಡಿಕ್ಲೇರ್ ಮಾಡಿ ಏನ್ ಮಾಡ್ತೀರಿ ಹೇಳಿ? ಅಧ್ಯಕ್ಷ ಪುಟ್ಟರಾಜ್ ಏನ್ ಮಾಡ್ತಾರೆ ಹೇಳಿ? ಪುಟ್ಟರಾಜ್ ನಮ್ಮ ಟೀಮ್ ಜಾಸ್ತಿ, ಪ್ರಿಯಾಪಟ್ಟಣ ಜಾಸ್ತಿ, ಏನ್ ಮಾಡ್ತೀರಿ ಹೇಳಿ?
ನೀವೇ ಹೇಳಿ ಅಂತ ಹೇಳ್ತಾ ಇದೀವಲ್ಲ ಈಗ.
ನೀವು ನನಗನ್ಸೋದೇನಂತಂದ್ರೆ ಫಸ್ಟ್ 700 ಕೋಟಿ ಡಿಕ್ಲೇರ್ ಆಗಿದೆಯಲ್ಲ, ಆ ತಾಲೂಕಿನಲ್ಲಿ ತಹಶೀಲ್ದಾರ್ ಹತ್ರ ಯಾವ್ಯಾವ ತಾಲೂಕಿನಲ್ಲಿ ಏನೇನಕ್ಕೆ ಎಷ್ಟೆಷ್ಟು ಕೋಟಿ ಕೊಟ್ಟಿದ್ದೀವಿ ಅಂತ ತಾಲೂಕು ಪ್ರಿಂಟೆಡ್ ಕಾಪಿ ಸರ್ಕಾರದಿಂದ ಕಳ್ಸಿಕೊಟ್ಟಿರ್ತಾರೆ DCಗೆ, ACಗೆ ಮತ್ತೆ ತಹಶೀಲ್ದಾರ್ ಅವರಿಗೆ. ನೀರಾವರಿಗೆ ಎಷ್ಟು ಕೊಟ್ಟಿದ್ದೀವಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಷ್ಟು ಕೊಟ್ಟಿದ್ದೀವಿ, ಸೋಷಿಯಲ್ ವೆಲ್ಫೇರ್ ಎಷ್ಟು ಕೊಟ್ಟಿದ್ದೀವಿ, ಎಲ್ಲಿ ಕಾಲೇಜ್ ಕಟ್ತಾ ಇದೀವಿ, ಎಲ್ಲಿ ಹಾಸ್ಟೆಲ್ ಕಟ್ತಾ ಇದೀವಿ, ಮಹಿಳಾ ನಿಲಯಗಳು ಎಲ್ಲಿ ಮಾಡ್ತಾ ಇದೀವಿ ಅಂತ ಒಡಿ ಪಟ್ಟಿನ ಮೇಲ್ಗಡೆ ಒಂದು ನೀವು ನೋಡಿರ್ಬೇಕು. ಪ್ರತಿ ಮುಖ್ಯಮಂತ್ರಿಗಳು ಬಂದಾಗ ಅದೊಂದು ಬುಕ್ಲೆಟ್ 25 ಪೇಜ್ ಒಂದು ಬುಕ್ಲೆಟ್ ಇರುತ್ತೆ, ಅದು ಸರ್ಕಾರನೇ ಮಾಡುತ್ತೆ. ಅದನ್ನ ತಕೊಂಡು ನಿಮ್ಗೆ ಬೇಕು ಅಂತಂದ್ರೆ MLAಗಳ ಮನೆಗಳಲ್ಲೇ ಸಾವಿರಾರು ಕಾಪಿಗಳು ಬಿದ್ದಿರ್ತವೆ, ಸಾವಿರಾರು ಕಾಪಿಗಳು ಹಂಚಿರಕ್ಕಿಲ್ಲ.
ನಾನು ರವಿ ಮಾವನಹಳ್ಳಿ ಅಂತ, ಮೈಸೂರು ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷರು. ಈ ದಿನ ಕಾಂಗ್ರೆಸ್ ಭವನದಲ್ಲಿ ಇವತ್ತೊಂದು ಪೂರ್ವಭಾವಿಯಾಗಿ ಕಾರ್ಯಕಾರಿಣಿ ಸಭೆ ಮಾಡಿದ್ರು. ಈ ಸಭೆಗೆ ಮಾಜಿ ಸಚಿವರು ಭಾಗವಹಿಸಿದರು. ಹಾಗೆ ಮೈಸೂರು ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಡಾಕ್ಟರ್ BJ Vijayakumar ಅವರು ಭಾಗವಹಿಸಿದರು. ಮತ್ತು ಪ್ರಚಾರ ಸಮಿತಿಯ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಎಲ್ಲ ಅಧ್ಯಕ್ಷರುಗಳು, ಸದಸ್ಯರುಗಳೆಲ್ಲ ಭಾಗವಹಿಸಿ ಪ್ರಚಾರ ಸಮಿತಿಯ ಕಾರ್ಯಕಾರಿಣಿಯಲ್ಲಿ ಏನು ನಿರ್ಣಯಗಳಾಯಿತು ಅಂದರೆ, ಈ ಪ್ರಚಾರ ಸಮಿತಿನ ಇವತ್ತಿಂದ ಚಾಲನೆ ಮಾಡಬೇಕು. 8 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷಗಳು ಮಾಡಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಬೇಕು ಅಂತೇಳಿ ನಿರ್ಣಯ ಆಗಿದೆ. ಮತ್ತು ಪದಾಧಿಕಾರಿಗಳಿಗೆ ಅಧಿಕಾರ ಸ್ವೀಕಾರ ಮಾಡೋ ಸಂದರ್ಭದಲ್ಲಿ ಒಂದು ಪ್ರಚಾರ ಸಮಿತಿ ಒಂದು ರಥಯಾತ್ರೆ ಮಾಡಬೇಕು. ಅದು ವಿನಯ್ ಕುಮಾರ್ ಸೊರಕೆ ಕೈಲಿ ರಾಜ್ಯಾಧ್ಯಕ್ಷ ಕೈಲಿ ಉದ್ಘಾಟನೆ ಮಾಡಿಸಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಹಾದೇವ್ ಸಾಹೇಬ್ರ ಕೈಲಿ ಅದನ್ನ ಇನಾಗ್ರೇಷನ್ ಮಾಡಿಸ್ಬೇಕು ಅನ್ನೋ ತೀರ್ಮಾನ ಆಗಿದೆ. ಈಗ 20ನೇ ತಾರೀಕಿಗೆ ಪದಗ್ರಹಣ ಕಾರ್ಯಕ್ರಮಕ್ಕೆ ಡೇಟ್ ನಿಗದಿಯಾಗಿದೆ. ಈಗ ನಾವು ಮಹಾದೇವ್ ಸಾಹೇಬರು ಮತ್ತು ಎಲ್ಲ ಶಾಸಕರುಗಳನ್ನ ಭೇಟಿ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿ ಏನೇನು ಕಾರ್ಯಕ್ರಮಗಳು ಹಮ್ಮಿಕೋಬೇಕು ಅಂತೇಳಿ ಇವತ್ತು ತೀರ್ಮಾನ ಆಗಿದೆ. ಅದಕ್ಕೆ ಎಲ್ಲ MLAಗಳನ್ನ ಮತ್ತು ಉಸ್ತುವಾರಿ ಸಚಿವ ಮಹಾದೇವ್ ಸಾಹೇಬ್ರನ್ನ ಭೇಟಿ ಮಾಡಿ ತೀರ್ಮಾನ ತಗೊಳ್ತೀವಿ. ಸರ್, ಚಾಲೆಂಜಿಂಗ್ ವಿಷಯ ಅಂತೇನಿಲ್ಲ, ನನಗಾದಷ್ಟು ಅನುಭವಗಳಿದೆ. ನಾನು ಹಿಂದೆ ಲೇಬರ್ಸಲ್ಲೆಲ್ಲ ಕೆಲಸ ಮಾಡಿ ಬಂದಿದ್ದೀನಿ. ಈಗ ಏನು ಇವತ್ತು ಅಧ್ಯಕ್ಷರು ಏನು ಸೂಚನೆ ಕೊಟ್ಟಿದ್ದಾರೆ ಅದನ್ನ ನಾನು ಚಾಲೆಂಜಿಗೆ ತಗೊಂಡು ನಾನು ಏನು ಅವರಿಗೆ ಕೊಟ್ಟಿರೋ ಅಷ್ಟರೊಳಗಡೆ ಅದನ್ನ ಯಶಸ್ವಿಯಾಗಿ ನಡೆಸ್ತೀನಿ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ ಸರ್. ಸಮಯ ಸಾಕು, ಯಾಕಂದರೆ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲೂ ಶಾಸಕರುಗಳ ಜೊತೆ ಮೊದಲೇ ಮಾತಾಡಿದ್ದೀವಿ. ಅವರು ಇವತ್ತು ತಾಲೂಕು ಅಧ್ಯಕ್ಷಗಳನ್ನ ಅವರೇ ನೇಮಕ ಮಾಡಿಕೊಟ್ಟಿದ್ದಾರೆ. ತಾಲೂಕು ಅಧ್ಯಕ್ಷಗಳ ಮುಖಾಂತರ ನಾವು ಅಷ್ಟು ಜನ ಶಾಸಕರನ್ನು ಭೇಟಿ ಮಾಡಿ, ಎಲ್ಲ 8 ವಿಧಾನಸಭಾ ಕ್ಷೇತ್ರೀಯ ಶಾಸಕರನ್ನ ಭೇಟಿ ಮಾಡಿ ಅವ್ರ ಜೊತೆ ಚರ್ಚೆ ಮಾಡಿ 20ನೇ ತಾರೀಕು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಲಿಕ್ಕೆ ನಾವು ಚಾಲೆಂಜ್ ತಗೊಂಡಿದ್ದೀವಿ, ಯಶಸ್ವಿಯಾಗಿ ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ಇದ್ದೀವಿ. 100ಕ್ಕೆ 200% ಅಧಿಕಾರಕ್ಕೆ ಬರುತ್ತೆ. ಇವತ್ತೇನು ರಥಯಾತ್ರೆ ಹೇಳಿದ್ದಾರೆ, ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ 30 ದಿನ, ಒಂದು ದಿನಕ್ಕೆ 5ರಿಂದ 10 ಹಳ್ಳಿನ ರಥಯಾತ್ರೆ ಚಾಲನೆ ಮಾಡಬೇಕು. ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರೋಂಥ 5 ಗ್ಯಾರಂಟಿಗಳನ್ನ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಪ್ರತಿ ಮನೆ ಮನೆಗೆ ತಲುಪುವಂಥ ಕೆಲಸನ ಪ್ರಚಾರ ಸಮಿತಿ ಮಾಡಬೇಕು. ಏನ ರಾಜ್ಯಾಧ್ಯಕ್ಷರಾದ DK Shivakumar ಸಾಹೇಬರು ಏನು ನಿರ್ದೇಶನ ಕೊಟ್ಟಿದ್ದಾರೆ ಆ ಥರ ನಾವು ಪ್ರತಿ ಹಳ್ಳಿಲೂ ಸುಧಾ ನಮ್ಮ ಪ್ರಚಾರ ಸಮಿತಿ ಯಾತ್ರೆಯನ್ನು ತಗೊಂಡೋಗ್ತೀವಿ. ಯಾತ್ರೆಯಲ್ಲಿ ಅವರಿಗೆ ಮಾಹಿತಿನ ಕೊಡ್ತೀವಿ. ಇವತ್ತೇನು 5 ಗ್ಯಾರಂಟಿನ ಸಕ್ಸಸ್ಫುಲ್ ಆಗಿ ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ನಡೆಸ್ಕೊ ಹೋಗ್ತಿದೆ ಅದನ್ನ ಜನಗಳ ಹತ್ರ ಮಾತಾಡಿ ಅವರ ಮಾಹಿತಿ ತಲುಪಿಸಿ ಮುಂದಿನ ದಿನದಲ್ಲಿ ನಾವು ನಮ್ಮ ಸರ್ಕಾರ 2028ಕ್ಕೆ ತರರಲ್ಲಿ ಪ್ರಚಾರ ಸಮಿತಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಸಂಸ್ಥೆ ಚುನಾವಣೆಗೆಲ್ಲ ಈಗ ನಾನು 20 ತಾರೀಕಿಗೆ ಚಾರ್ಜ್ ತಗೊಂಡಾದ್ಮೇಲೆ ಏನು ಜಿಲ್ಲಾ ಪದಾಧಿಕಾರಿಗಳು ಮತ್ತು ತಾಲೂಕು ಮಟ್ಟದ ಅಧ್ಯಕ್ಷಗಳನ್ನ ಚಾಲೆಂಜ್ ತಗೊಂಡಾದ್ಮೇಲೆ ಸ್ಥಳೀಯ ಸಂಸ್ಥೆ ಪುರಸಭೆ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿಗಳು ಬರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿ ಬರ್ಬೋದು, ಎಲ್ಲರಿಗೂ ಅಲ್ಲಿ ಶಾಸಕರ ಜೊತೆ ಒಗ್ಗೂಡಿ, ಅಲ್ಲಿ ಅಧ್ಯಕ್ಷಗಳ ಜೊತೆ ಒಗ್ಗೂಡಿ, ಅಲ್ಲಿ ಬ್ಲಾಕ್ ಅಧ್ಯಕ್ಷರ ಜೊತೆ ಮಾತಾಡಿ ಅಲ್ಲಿ ನಮ್ಮ ಅಭ್ಯರ್ಥಿಗಳನ್ನ ಗೆಲುವನ್ನು ಸಾಧಿಸೋ ವಿಚಾರದಲ್ಲಿ ನಾವು ಪ್ರಚಾರ ಸಮಿತಿ ಮುಂಚೂಣಿಯಲ್ಲಿ ಕೆಲಸ ಮಾಡಲಿಕ್ಕೆ ನಾವು ತೀರ್ಮಾನ ತಗೊಂಡಿದ್ದೀವಿ. ನಾವು ಅದನ್ನ ಮಾಡೇ ಮಾಡ್ತೀವಿ. ಇವತ್ತೇನು ಚಾಲನೆ ಕೊಟ್ಟಿದ್ದಾರೆ ಇದನ್ನು ಯಶಸ್ವಿಯಾಗಿ ತಗೊಳ್ಳೋ ಕೆಲಸ ನಾವು ಮಾಡ್ತೀವಿ. ನನಗೆ ಪ್ರಚಾರ ಸಮಿತಿ ಇದು ಏನಾಗ್ತಿತ್ತು ಅದು ಹಿಂದೆ ಎಲ್ಲ ಪ್ರಚಾರ ಸಮಿತಿ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಚಾಲ್ತಿ ಬರ್ತಿತ್ತು. ಈಗ ಅಸೆಂಬ್ಲಿ ಎಲೆಕ್ಷನ್ ಬಂದಾಗ 15-20 ಜನ ನಮ್ಮ ಅಧ್ಯಕ್ಷಗಳು ಮಾಡ್ತಿದ್ರು. 15-20 ಜನದ ಏನೇನು ಆಗ್ತಿತ್ತು ಅಷ್ಟು ಕೆಲಸ ಮಾಡ್ತಿದ್ವು. ಇವಾಗ DK ಸಾಹೇಬರು ಮತ್ತು AICCನ ನಿರ್ದೇಶನ ಮೇರೆಗೆ ಇದು ಪ್ರಚಾರ ಸಮಿತಿ ವರ್ಷ ಪೂರ್ತಿ ಯಾವಾಗ ನಿರಂತರವಾಗಿ 365 ದಿನವೂ ಇರಬೇಕು ಅಂತೇಳಿ ತೀರ್ಮಾನ ಆಗಿದೆ. ನಾವು ನಿರಂತರವಾಗಿ ಈಗ ಚಾಲನೆ ಕೊಡಲಿಕ್ಕೆ ನಾವು ರಾಜ್ಯಾಧ್ಯಕ್ಷ ವಿನಯ್ ಕುಮಾರ್ ಸೊರಕೆ ಅವರು ಹೇಳಿದರು ಮತ್ತು ರಾಜ್ಯ ಉಪಾಧ್ಯಕ್ಷರು ಬಂದು ಚಾಲನೆ ಕೊಟ್ಟಿದ್ದಾರೆ. ಇನ್ನು ಇದು ಪ್ರಚಾರ ಸಮಿತಿ ಯಾವತ್ತೂ ನಿಲ್ಲಲ್ಲ, ಈಗ ನಿರಂತರವಾಗಿ ಪ್ರತಿದಿನ ಪ್ರಚಾರದಲ್ಲಿರುತ್ತೆ. ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಮತ್ತು ಕೆಲವು ಪತ್ರಿಕಾಗೋಷ್ಠಿಗಳಿರ್ಬೋದು, ನಿರಂತರ ಒಂದಲ್ಲ ಒಂದು ಮುಖೇನ ನಾವು ಪ್ರಚಾರ ಸಮಿತಿ ಆಕ್ಟಿವ್ ತಗೋಕ್ಕೆ ನಾವು ರೆಡಿ ಇದ್ದೀವಿ.
Nandini, BharathNewstv, Mysuru.